ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಿ? ಈ ಪಾಯಸ ನೋಡಿ ನೆನಪು ಮಾಡ್ಕೊತೀರಿ? ಪಾಯಸ ಅಲ್ಲ ರೀ ಇದು, ಹುಗ್ಗಿ. ಹುಗ್ಗಿ ಅಜ್ಜಿ ಕಾಲದ ಹುಗ್ಗಿ ಇದು. ಯಾರೆಲ್ಲ ಮಾಡಿದ್ದೀರಿ ಇದನ್ನು ಹುಗ್ಗಿನ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಇದಕ್ಕೆ ಪರಡಿ ಅಂತ ಕರೀತಾರೆ, ಇದನ್ನು ಪರಡಿ ಹುಗ್ಗಿ ಅಂತ ಕರೀತಾರೆ. ನಾವು ಬಳಸ್ತಾ ಪದ ಇವಾಗ ಪಾಯಸ ಅಂತಾರೆ, ನಮ್ಮ ಅಜ್ಜಿಯರು ಬಳಸ್ತಿದ್ದ ಪದ ಹುಗ್ಗಿ. ಅವಾಗೆಲ್ಲ ಯಾರ್ಯಾರ ನೆಂಟರು ಬಂದ್ರೆ ಸಾಕಿತ್ತು ನೋಡಲ್ರಿ, ಪರಡಿ ಹುಗ್ಗಿ ಮಾಡು ಅಂತ ಹೇಳ್ತಿದ್ರು. ಇದಕ್ಕೆ ಏನು ಬೇಕು ಅಂತ ಹೇಳಕತ್ತೇನೆ ನೋಡ್ರಿ. ಏನಿಲ್ಲ, ಚಿರುಟಿ ರವೆನ ಸ್ವಲ್ಪ ನೀರು ಹಾಕಿ ಒಂದು ಎರಡು ಗಂಟೆ ಮುಂಚಿತವಾಗಿಯೇ ಕಲಸಿಡಿ ನೋಡಿ ಈ ಥರ. ಇದಕ್ಕೆ ಎಣ್ಣೆ ಹಾಕಬೇಡಿ, ಏನು ಹಾಕಬೇಡಿ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕಿ, ಯಾಕಂದ್ರೆ ಹಾಗೆ ಕಲಸ್ಬಾರ್ದು ನೋಡಿ. ಇದನ್ನು ಒಂದು ಎರಡು ತಾಸಂತೂ ನೆನೆಸ್ಬೇಕು ನೀವು. ಎರಡು ತಾಸು ನೆಂದಷ್ಟು ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡಿರಿ ಪರಡಿ. ಪರಡಿ ಅಂತ ಇದೇನು ಹೊಸ ಅಕ್ಷರ ಹೊಸ ಪದ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನಮ್ಮ ಅಜ್ಜಿ ಕಾಲದಾಗ ಮಾಡ್ತಿದ್ರು, ಇದಕ್ಕೆ ಪರಡಿ ಅಂತ ಕರಿತಿದ್ರು ನೋಡಿರಿ. ನಾವು ಅದನ್ನೆಲ್ಲ ಮರಿಬಾರ್ದು ಅಂತ ಅದಕ್ಕೆ ತೋರ್ಸಕ್ಕೆ ಬಂದೇನ್ರಿ. ಇವಾಗ ಹಿಟ್ಟು ಕಲಸಿ ಎರಡು ತಾಸಿಗೆ ನೋಡಿರಿ, ನಾನು ಇಲ್ಲಿ ಎರಡು ತಲ್ದಿಂಬಿಟ್ಟಿದ್ದೀನಿ ನೋಡಿರಿ. ತಲ್ದಿಂಬಿಟ್ಟು ಅದ್ರ ಮೇಲೆ ವೈಟ್ ಪಂಜೆ ಹಾಕ್ಬೇಕ್ರಿ, ಯಾವ ಇಲ್ಲಾಂದರೆ ವೇಲ್ ಹಾಕಿದ್ರು ನಡೀತತಿ ನೋಡಿರಿ. ಆ ಕಡೆ ಈ ಕಡೆ ಸ್ವಲ್ಪ ಕೆಳಗೆ ಬಿಟ್ಟು ಈ ಥರ ಹಾಕ್ಕೊಳ್ಳಿ ತಲ್ದಿಂಬಿನ ಮೇಲೆ ನೋಡಿರಿ. ನೆಕ್ಸ್ಟ್ ಹುಳಿ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ನೋಡಿರಿ, ನಾವೆಲ್ಲ ಕುತ್ಕೊಂಡು ಒಂದೊಂದು ತಾಸು ಗಂಟ್ಲೆ ಮಾಡ್ತಿದ್ವಿ ಆವಾಗ ಹಳ್ಳೀಲಿ. ನಮ್ಮ ಅಜ್ಜಿ ನಮ್ಮ ಅವ್ವರೆಲ್ಲ ಹುಳ್ಳಿ, ನಾವು ಹುಳ್ಳಿ ಮಾಡಿಕೊಟ್ರೆ ನಮ್ಮ ನಮ್ಮ ಅವ್ವರು ಪರಡಿ ಮಾಡ್ತಿದ್ರು ಫ್ರೆಂಡ್ಸ್. ಮತ್ತು ನಾವು ಮರಿಬಾರ್ದು ಅಂತ ಹೇಳಿ ನಿಮಗೀಗ ಎಲ್ಲ ಪಾಯಸ ಉಂಡು ಬೇಜಾರಾಗಿರ್ತೈತಿ, ಒಮ್ಮೆ ಈ ಪಾಯಸ ಮಾಡ್ಕೊಂಡ್ರಿ ಅಂತ ಹೇಳ್ತೇನೆ ನೋಡಿರಿ. ಈ ಥರ ಹುಳ್ಳಿಗಳನ್ನಾಗಿ ಮಾಡ್ಕೋಬೇಕು ಫಸ್ಟಿಗೆ ನೀವು. ಮತ್ತು ನೀವೆಲ್ಲ ಯಾರಾದರೂ ಈ ಥರ ಪರಡಿ ಹುಗ್ಗಿ ಪರಡಿ ಮಾಡಿದ್ರೆ ನನಗೂ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಾವಂತೂ ತುಂಬ ಮಾಡ್ತಿದ್ವಿ ಸಣ್ಣವರಿದ್ದಾಗ ಇದನ್ನು. ಸೌತಿ ಬೀಜ, ಶಾವ್ಗೆ, ಪರಡಿ, ಗೌಲಿ ಅಂಥೇಳಿ ನಮ್ಮ ಅಜ್ಜಿರು ಮಾಡ ಬೆಳಗ್ಗೆ ಕುಂತ್ರೆ ಸಾಯಂಕಾಲ ಆದರೂ ಹೇಳ್ತಿರ್ಲಿಲ್ಲ ನೋಡಿ ಫ್ರೆಂಡ್ಸ್. ಬೇರೆಯವ್ರ ಮನೆಗೆ ಹೋಗಿ ಸಹ ನಾವು ಮಾಡ್ತಿದ್ವಿ. ಮತ್ತು ನೀವು ಯಾರೆಲ್ಲ ಮಾಡಿದ್ದೀರಿ ಅಂತ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ ನೋಡಿ. ಇವಾಗ ಗುಳ್ಳಿ ಮಾಡಿಕೊಂಡು ಈ ಥರ ಒತ್ಕೋಬೇಕು. ಈ ಥರ ಒತ್ಕೊಂಡ್ರೆ ನಮ್ಗೆ ಪರಡಿ ಮಾಡೋಕೆ ಮಸ್ತ್ ಅನಿಸ್ತತ್ರಿ. ಅವಾಗ ನೋಡಿರಿ ಪರಡಿ ಮಾಡೋಕೆ ಕಡ್ಡಿ ಸಿಗ್ತಿದ್ವು, ಇವಾಗ ಅವೆಲ್ಲ ಹೋಗ್ಬಿಟ್ಟು ರೀ. ಅದಕ್ಕೆ ನಾನು ಪೆನ್ ತೊಗೊಂಡು ಮಾಡಿ ತೋರ್ಸಕತ್ತೇನೆ ನೋಡಿರಿ ನಿಮ್ಗೆ. ಈ ಥರ ನೀವು ದುಂಡುಗೆ ಮಾಡ್ಕೋಬೇಕು ನೋಡಿರಿ. ಸಿಂಪಲ್ಲಾಗೆ ನೀವು ನೋಡಿರಿ ಎಷ್ಟು ಸಿಂಪಲ್ ಇವನು ಮಾಡೋದು ಅಂತ. ಆದರೆ ಇದ್ರ ಪಾಯಸ ಐತಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ನೋಡಿರಿ. ಹುಗ್ಗಿ ಹುಗ್ಗಿ ಅಂತ ಕರೀತಿದ್ರು ನಮ್ಮ ಅಜ್ಜಿಯರು. ಏನಾರ ಮಾಡ್ಬೇಕಂದ್ರೆ, ಏನಾರ ಫಂಕ್ಷನ್ಗಳಾಗ ಮನ್ಯಾಗ ಏನಾರ ಹಬ್ಬ ಬಂದ್ರೆ ಪರಡಿ ಹುಗ್ಗಿ ಅಂತ ಹೇಳಾರಲ್ರಿ. ನಾವು ಸ್ವಲ್ಪ ಮಾಡ್ಬೇಕ್ರಿ, ನಮಗೂ ಮಕ್ಳಿಗೂ ಗೊತ್ತಾಗಲಿ ಅಂತ ನಾನು ಮಾಡಿ ತೋರ್ಸಕತ್ತೇನೆ. ಮತ್ತು ನೋಡಿರಿ, ನೀವೇನು ಅಕ್ಕ ಇದು ಯಾವುದು ತೋರ್ಸಕತ್ತಾರ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನೀವೆಲ್ಲ ಮರ್ತಿರ್ಬೋದು ಇದನ್ನು.
ನಮ್ಮ ಸೈಡ್ ಭಾಳ ಮಾಡ್ತದ್ರಿ, ಈಗೂ ಮಾಡ್ತೇವ್ರಿ ನಾವು ಇದನ್ನು, ಈಗೂ ಪರಡಿ ಮಾಡ್ತೇವ್ರಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತ್ರಿ ಇಲ್ಲಿ, ಹಾಗಾಗಿ ವಾಯ್ಸ್ ಸರಿಯಾಗಿ ಕೇಳ್ತಿಲ್ಲ ನೋಡ್ರಿ. ಇದೇ ಥರನೇ ಎಲ್ಲದನ್ನು ಮಾಡಿ ಮಾಡಿ ಇಟ್ಕೊಳ್ಳಿ ನೀವು. ನೋಡಿ, ಇವು ನೀವು ನೈಟ್ ಮಾಡ್ಕೊಂಡ್ರು ನಡೀತೈತಿ, ನಿಮಗೆ ಟೈಮ್ ಸಿಕ್ಕಾಗ ಒಂದು ಸ್ವಲ್ಪನೇ ಮಾಡ್ಕೊಂಡು ಇಟ್ಕೊಳ್ರಿ. ಮಸ್ತ್ ಅಂದ್ರೆ ಮಸ್ತ್ ಪಾಯಸ ನೋಡ್ರಿ ಇದು. ಶೀತ ಆದ್ರೆ ಆಮೇಲೆ ನಿಮಗೇನಾದರೂ ಈ ಥರ ಸ್ವೀಟ್ ಮನೇಲಿ ತಿಂದು ಬೇಜಾರಾಗಿದ್ರೆ ಇವನ್ನ ಮಾಡ್ಕೊಳ್ಳಿ. ಒಂದು ಅರ್ಧ ಕೆ ಜಿ ರವಾದ ಮಾಡ್ಕೊಂಡ್ರೆ ಸಾಕು ನೀವು, ಎಷ್ಟಾಗ್ತವೆ ಗೊತ್ತಾ ಫ್ರೆಂಡ್ಸ್ ಇವು. ಈ ಥರ ತೆಲ್ದೆ ಬಿಟ್ಕೊಂಡು ಮೇಲ್ಗಡೆ ಒಂದು ಲ ಲುಂಗಿ ಹಾಸ್ಕೊಳ್ಳಿ. ನಿಮ್ಮ ಕಡೆ ಲುಂಗಿ ಇಲ್ಲ ಅಂತ ಹೇಳಿದರೆ ವೇಲ್ ಇರುತ್ತಲ್ಲ, ಆ ವೇಲ್ ಆ ಕಡೆ ಈ ಕಡೆ ಬಿಟ್ಕೊಂಡು ಈ ಥರ ಹಾಸ್ಕೊಳ್ಳಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡ್ರಿ ಇವು ಪಲ್ಡಿ. ನಮ್ಮ ಅಜ್ಜಿ ಅಂತೂ ಫುಲ್ ಒಂದು ವರ್ಷಕ್ಕಾಗುವಷ್ಟು ಮಾಡಿರ್ತೈತೆ ನೋಡ್ರಿ ಇವನ್ನೆಲ್ಲ. ನಾವೆಲ್ಲ ಮಾಡ್ಕೊಂಡಿದ್ದು ಇವಾಗ ನಾನು ಮಾಡಿ ತೋರ್ಸಕತ್ತೀನಿ. ಶಾವ್ಗೆ ಒಸಿತಿದ್ರಲ್ರಿ ಫ್ರೆಂಡ್ಸ್, ಶಾವ್ಗೆ ಒಸಕತ್ರ ನಾವು ಶಾವ್ಗೆ ಇಡಕ್ಕೆ ಹೋಗಿದ್ವಿ, ಹೌದಿಲ್ರಿ? ಮತ್ತು ನಾವು ಈಗಿಂದ ಜ ಇದಕ್ಕೆ ನಾವು ಅವನ್ನೆಲ್ಲ ಮರೆತು ಬಿಟ್ಟೇವಿ. ಮತ್ತು ಸ್ವಲ್ಪ ನಾನು ನೆನಪಿಸೋಣ ಅಂತ ಅನ್ನಿಸ್ತು, ಅದನ್ನು ತೋರ್ಸೋಣ ನಿಮ್ಗೆ, ನೀವು ಮಾಡ್ಕೊಂಡು ತಿನ್ನಿರಿ ಅಂತ ನಾನು ತೊಗೊಂಬಂದೀನಿ ನೋಡಿರಿ. ನಾವು ಯಾವುದನ್ನು ಮರಿಬಾರ್ದು ಅಂತಂದು ನಾನು ಮಾಡಿ ತೋರ್ಸಕತ್ತೀನಿ ನೋಡಿ. ಇಷ್ಟು ಪರಡಿ ನಾನು ಮಾಡಿ ನಿಮಗೆ ತೋರ್ಸಕ್ಕಂತ ಮಾಡೀನಿ ಇವತ್ತು. ಬಿಸಿಲಿಗೆ ಒಂದೇ ಒಣಗಿಸಿ ಮತ್ತು ನೋಡಿರಿ ಈ ಪಾಯಸ ಮಾಡೋದು ಹೇಳ್ಕೊಟ್ಬಿಡ್ತೀನಿ. ಇದನ್ನು ಒಂದು ಒಂದು ನೋಡಿರಿ, ಈ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು ಇದನ್ನು ಪರಡಿನ. ನೋಡಿ, ನಾನು ಇನ್ನು ಉಳ್ಕಿದ್ದೆಲ್ಲ ಒಣಗಿ ಇಟ್ಟಿದ್ದೀನಿ, ಇದಿಷ್ಟು ತೋರ್ಸೋಕ್ಕೆ ತೊಗೊಂಬಂದೀನಿ ನಾನು. ಆಮೇಲೆ ಒಂದು ಬೌಲು ಸಕ್ಕರೆ ತೊಗೊಳ್ಳಿ, ನೆಕ್ಸ್ಟು ಒಣ ಕೊಬ್ಬರಿ ತುರಿ ತೊಗೊಳ್ಳಿ. ನೋಡಿ, ಈ ಥರ ನೀವು ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಕತಿ ಫ್ರೆಂಡ್ಸ್, ನೀವೇ ಮಾಡಿ ನಂಗೆ ಹೇಳ್ತೀರ ಹೌದಕ್ಕ ಅಂತ ಹೇಳಿ, ಅಷ್ಟು ಟೇಸ್ಟ್ ಬರ್ತದೆ ನೋಡ್ರಿ ಇದು ಹುಗ್ಗಿ ಮಾತ್ರ. ಇವಾಗ ನಾವು ಪಾಯಸ ಅಂತೀವಿ, ನಮ್ಮ ಅಜ್ಜಿರೆಲ್ಲ ಹುಗ್ಗಿ ಅಂತ ಕರಿತಿದ್ರು ಹೌದಿಲ್ರಿ? ಅವಾಗ ಅವ ಹುಗ್ಗಿನ ನಮಗೆ ಭಾಳ. ಇವಾಗ ರೀ ಏನೇನು ಪಾಯಸ ಬಂದವು ಅಂತ ನಿಮ್ಗೆ ಗೊತ್ತೈತಿ. ಇಲ್ಲಿ ನೋಡ್ರಿ, ಒಂದು ಕಡೆ ನಾನು ಸಕ್ಕರೆ ನೀರು ಕುದಿಯೋಕಿಟ್ಟಿದ್ದೆ. ಆ ಕುದಿಯೋ ಸಕ್ಕರೆ ನೀರಿಗೆನ ಈ ಥರ ನೀವು ಪರಡಿ ಹಾಕ್ಬಿಡ್ರಿ, ಸ್ವಲ್ಪ ದೊಡ್ಡವಾಗ್ತವೆ ಇವು. ನೀವು ಸ್ವಲ್ಪ ತೆಳ್ಳಗನ ಮಾಡ್ಕೊಳ್ರಿ, ದಪ್ಪನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವನ್ನ ಏನಿಲ್ಲ ಅಂದರೂ ನೀವು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳಿ. ನೋಡಿರಿ, ಈ ಥರ ದೊಡ್ಡವು ಆಗ್ತಾವವು, ನಿಮ್ಗೆ ಗೊತ್ತಾಕತಿ. ಅದಕ್ಕೊಂದು ಸ್ವಲ್ಪ ಒಣ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಶುಂಠಿ ಪುಡಿ ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಒಂದು ಸ್ವಲ್ಪ ಕುದ್ಮೇಲೆ ಅದಕ್ಕೆ ಹಾಲು ಹಾಕ್ಬೇಕು ನೋಡ್ರಿ. ಹಾಲು ಹಾಕಿ ಪಟ್ ಅಂತ ಒಂದು ಐದು ನಿಮಿಷದಲ್ಲಿ ಇಳಿಸ್ಬಿಡಿ. ನೋಡಿ, ಪಾಯಸ ರೆಡಿ ಆಯಿತು, ಹುಗ್ಗಿನೂ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ತವರೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ, ಅಣ್ಣಯ್ಯ ಬಿಸಿಲಿನ ಬೇಗೆ ಸುಡಲಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಬಾಯ್.